ಗೆಳೆಯರೇ ನಮಸ್ಕಾರ. ಇವತ್ತು ನಮ್ಮ ಸಮಾಜದಲ್ಲಿ ಏನೆಲ್ಲ ತುಂಬಿ ತುಳುಕಾಡ್ತಿದೆ ಏನಂತಂದರೆ, ಮೌಢ್ಯ ಇದೆ, ಮೂಢನಂಬಿಕೆಗಳಿದ್ದಾವೆ, ವಿಜ್ಞಾನ ಇದೆ, ಒಂದೊಂದು ಕಡೆ ವೈಚಾರಿಕತೆ ಇದೆ. ನಾನಾ ಜನ ನಾನಾ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ಬದುಕ್ತಾ ಇದ್ದಾರೆ. ಕೆಲವರು ಮೌಢ್ಯಗಳನ್ನು ಅಳವಡಿಸ್ಕೊಂಡೇ ಬದುಕ್ತಿದ್ದಾರೆ, ಕೆಲವರು ವೈಜ್ಞಾನಿಕತೆಯ ಮತ್ತು ವೈಚಾರಿಕತೆಯ ನೆಲೆಗಟ್ಟಿನಲ್ಲಿ ತಮ್ಮ ಜೀವನವನ್ನು ಸಾಗಿಸ್ತಿದ್ದಾರೆ. ನೀವೆಲ್ಲ ನೋಡ್ತೀರಿ. ಆದರೆ ಯಾವುದು ತಪ್ಪು, ಯಾವುದು ಸರಿ? ಹಾಗಾದರೆ ಏನು ಮೌಢ್ಯದಿಂದ ಬದುಕೋದು ಸರಿನಾ ಅಥವಾ ವೈಜ್ಞಾನಿಕತೆಯ ನೆಲೆಗಟ್ಟಿನಲ್ಲಿ ಬದುಕೋದು ಸರಿನಾ? ಯಾಕಂತ ಹೇಳ್ತಿದ್ದೀನಿ ಈ ವಿಚಾರ ಅಂತ ಹೇಳಿದ್ರೆ, ಈ ಹಲ್ಲಿಗಳ ಬಗ್ಗೆ ನಾನು ವಿಷಯ ಹೇಳ್ಕೊಟ್ಟಿದ್ದೀನಿ. ಜನಸಾಮಾನ್ಯರು ಏನು ಮಾಡ್ತಾರೆ, ಹಲ್ಲಿ ಭುಜದ ಮೇಲೆ ಬಿದ್ದರೆ, ಎಡಗಡೆ ಭುಜದ ಮೇಲೆ ಬಿದ್ದರೆ ಏನೋ ಆಗುತ್ತೆ ಅಂತಾರೆ, ಬಲಗಡೆ ಭುಜದ ಮೇಲೆ ಬಿದ್ದರೆ ಏನೋ ಆತು ಅಂತಾರೆ, ಏನೋ ಆತಂಕಕ್ಕೊಳಪಡ್ತಾರೆ. ಇನ್ನು ತಲೆ ಮೇಲೆ ಬಿದ್ದು ಬಿಟ್ರೆ ಅಲ್ಲಿ ಇನ್ನೂ ಆತಂಕಕ್ಕೊಳಪಡ್ತಾರೆ. ಯಾಕೆ ಅಲ್ಲಿ ಅಷ್ಟೊಂದು ಕೆಟ್ಟದ್ದ? ಅಲ್ಲಿಗೆ ಯಾಕೆ ನಾನು ಇವನು ಭುಜದ ಮೇಲೆ, ಎಡಭುಜದ ಮೇಲೆ ಬೀಳಬೇಕು, ಬಲಭುಜದ ಮೇಲೆ ಬೀಳಬೇಕು, ಇಲ್ಲ ತಲೆ ಮೇಲೆ ಬಿದ್ದು ಇವನಿಗೆ ಕೆಡ್ಕೊಂಟು ಮಾಡಬೇಕು ಅಂತ ಏನಾದರೂ ಅಲ್ಲಿಗೆ ಅನಿಸಿದೆಯಾ? ಅಲ್ಲಿಗೆ ಆ ರೀತಿಯ ಸೆನ್ಸ್ ಇದೆಯಾ? ಯೋಚನೆ ಮಾಡಬೇಕು ಗೆಳೆಯರೇ. ಅಲ್ಲಿಗೆ ಇವ್ಯಾವ ಜ್ಞಾನವೂ ಇಲ್ಲ. ನೋಡಿ, ಒಂದು ವಿಚಾರ ಹೇಳ್ತೀನಿ ನಾನು. ಈ ಮನೆಯಲ್ಲಿ, ಈ ಸಮಾಜದಲ್ಲಿ ನಾನಾ ಥರದ ವಿಚಾರಗಳು ಇದಾವೆ ಬಿಡಿ, ಆದರೆ ಮನೆಯಲ್ಲಿ ಒಂದು ವಿವಾಹ ವಿಷಯ ಆಗಿರ್ಬೋದು, ಮಳೆ ವಿಷಯ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಆಳ ಮುಳ ಸುಡುಗಾಡು ಸುಂಡಿಕೊ ಬರ್ತಿದೆ ವಿಚಾರಗಳು. ಈ ಎಲ್ಲ ವಿಚಾರಗಳನ್ನು ನಾವು ಮನೆಯಲ್ಲಿ 5-6 ಜನ ಸೇರ್ಕೊಂಡು ಚರ್ಚೆ ಮಾಡ್ತಿರ್ತೀವಿ. ಚರ್ಚೆ ಮಾಡುವಾಗ ಅಲ್ಲಿ ಏನು ಮಾಡುತ್ತೆ, ನಮ್ಮ ಬಲಗಡೆ ನಾ ಕುಂತಿರ್ತಕ್ಕಂಥ ಬಲಭಾಗದಲ್ಲಿ ಎಲ್ಲೋ ಒಂದು ಹತ್ರ ಮೂಲೆಯಲ್ಲಿ ಲೊಚ್ಕೊಟ್ಟುತ್ತೆ. ಇನ್ನೊಂದಲ್ಲಿ ಏನು ಮಾಡುತ್ತೆ, ಒಂದ್ಸರಿ ಎಡಭಾಗದಲ್ಲಿ ಲೊಚ್ಕೊಟ್ಟುತ್ತೆ, ಒಂದ್ಸರಿ ತಲೆ ಮೇಲ್ ಕುಂತಿರುತ್ತೆ ಎಲ್ಲೋ ಒಂದು ಹತ್ರ, ಅಲ್ಲೂ ಲೊಚ್ಕೊಟ್ಟುತ್ತೆ, ಮುಂದ್ಗಡೆ ಇರುತ್ತೆ ಅಲ್ಲೂ ಲೊಚ್ಕೊಟ್ಟುತ್ತೆ. ಈ 5-6 ಜನ ಕುಂತಿರ್ತಾರಲ್ವೇ, ವಿಚಾರವನ್ನು ಗಹನವಾಗಿ ಚರ್ಚೆ ಮಾಡ್ತಿರ್ತೀರಲ್ವೇ, ಅವಾಗ ಒಬ್ಬೊಬ್ಬರು ಒಂದೊಂಥರ ಹೇಳ್ತಾರೆ. ಬಲಗಡೆ ಲೊಚ್ಚಿಟ್ಟದಕ್ಕೆ ಒಂದು ಅರ್ಥ ಹುಡುಕ್ತಾರೆ, ಎಡಗಡೆ ಲೊಚ್ಚಿಗುಟ್ಟೋದಕ್ಕೆ ಒಂದು ಅರ್ಥ ಹುಡುಕ್ತಾರೆ, ಇನ್ನು ಮೇಲ್ಗಡೆ ಕುಂತ ಹಲ್ಲಿ ಲೊಚ್ಚಿಗುಟ್ಟಿದ್ದಕ್ಕೆ ಒಂದು ಅರ್ಥ ಹುಡುಕ್ತಾರೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಸತ್ಯ, ಯಾವುದು ಮಿಥ್ಯ, ಯಾರನ್ನು ಒಪ್ಪಬೇಕು, ಯಾರನ್ನು ಬಿಡಬೇಕು. ಹಾಗಾದರೆ ಇದರಿಂದ ಏನಾದರೂ ಒಂದು ವೈಜ್ಞಾನಿಕ ಅಥವಾ ವಿಜ್ಞಾನ ಅಡಗಿದೆಯಲ್ವೇ ಅಂತ ಯೋಚನೆ ಮಾಡ್ಬೋದಲ್ವಾ? ಇರ್ಬೋದು. ಅದರಿಂದ ಲೊಚಗುಟ್ಟೋದ್ರಿಂದ ವಿಜ್ಞಾನ ಯಾಕಿರಬಾರ್ದು? ಹಾಗಾದರೆ ನನಗೆ ಗೊತ್ತಿರ್ತಕ್ಕಂಥ ಈ ಹಲ್ಲಿ ಲೊಚಗುಟ್ಟೋದರ ಸತ್ಯವನ್ನು ಹೇಳ್ತೀನಿ ಕೇಳಿ. ಹೀಗೆ ಮಾತಾಡ್ತಾ ಇದ್ವಿ, ಒಳ್ಳೆ ವಿಚಾರವನ್ನು ನಾವು ಚರ್ಚೆ ಮಾಡ್ತಾ ಇದ್ವಿ. ಒಂದು ಮೂಲೆಯಲ್ಲಿ, ನಾವು ಕುಂತಿರ್ತಕ್ಕಂಥ ಮೂಲೆಯಲ್ಲಿ ಒಂದು ಹಲ್ಲಿ ಲೊಚ್ಕೊಟ್ಬಿಡ್ತು. ಒಳ್ಳೆಯ ವಿಚಾರ. ಪಕ್ಕದಲ್ಲಿದ್ದವ್ರು ಏನು ಮಾಡಿದರು, ಕೃಷ್ಣ ಕೃಷ್ಣ ಅಂದರು.
ನನಗೆ ನಗು ಬಂತು, ತಡೆಯೋಕ್ಕಾಗಲಿಲ್ಲ. ಏನಿದು ಹಲ್ಲಿ ಲೊಚಗುಟ್ಟಿದ್ರೆ ಕೃಷ್ಣ ಕೃಷ್ಣ ಅಂತಾರಲ್ಲ, ಎಲ್ಲಿದ್ದಾನೆ ಕೃಷ್ಣ? ಹಂಗಂದ್ರೆ ಹಲ್ಲಿ ಕೃಷ್ಣ ಆಗಿದ್ರೆ ಮತ್ತು ಹಲ್ಲಿನೇ ನಾವು ಕೃಷ್ಣ ರೂಪದಲ್ಲಿ ಪೂಜೆ ಮಾಡ್ಬೋದಾಯ್ತಲ್ಲ, ಹಲ್ಲಿನ ಯಾಕೆ ಪೂಜೆ ಮಾಡಬಾರ್ದು? ಅಲ್ಲಿ ನಾವು ಓಡಿಸ್ತೀವಿ, ಅಲ್ಲಿ ಓಡಿಸೋದಕ್ಕೆ ಏನೆಲ್ಲ ಗುಳಿಗೆಗಳನ್ನು ರಾಸಾಯನಿಕಗಳನ್ನು ಮನೆಗಳಲ್ಲಿ ಇಡ್ತೀವಿ, ಓಡಿಸ್ತೀವಿ. ಮತ್ತು ಅಲ್ಲಿನ ಕೃಷ್ಣ ಅಂತ ಯಾಕೆ ಪೂಜೆ ಮಾಡಲ್ಲ? ನೋಡಿ, ನಮಗೆ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನಮಗೆ ಬಾಯಿದೆ. ಬಾಯಾರಿಕೆಯಾಗಿ ನೀರು ಬೇಕು ಅಂದರೆ ಮನೆಯಲ್ಲಿ ನೀರು ಕೊಡು ಅಂತ ಕೇಳ್ತೀವಿ. ಆಹಾ, ಹೊಟ್ಟೆ ಹಸಿತು ಅಂದರೆ ಊಟ ಬೇಕು ಅಂತೀವಿ. ಅಥವಾ ನಿತ್ಯ ಕರ್ಮಗಳನ್ನು ಮುಗಿಸೋದಕ್ಕೆ ಏನೋ ಆಯಿತು ಅಂದರೆ ಹೋಗ್ತೀವಿ, ನಮ್ಮ ನಮ್ಮ ಕೆಲಸಗಳನ್ನು ಮುಗಿಸ್ಕೊಂತೀವಿ. ಆದರೆ ಗೆಳೆಯರೇ ಕೇಳಿ, ಹಲ್ಲಿ ಲೊಚ್ಚುಕುಟ್ಟುವುದರ ಹಿಂದೆ ಒಂದು ವೈಜ್ಞಾನಿಕ ಸತ್ಯ ಅಡಗಿದೆ. ಏನು ಅಂತ ಹೇಳ ಅದನ್ನು ನೋಡಿ. ಹಲ್ಲಿಗೂ ಕೂಡ ನಮ್ಮ ಹಾಗೆ ಬಾಯಾರಿಕೆ ಆಗುತ್ತೆ, ನಮ್ಮ ಹಾಗೆ ಹಸಿವಾಗುತ್ತೆ, ನಮ್ಮ ಹಾಗೆ ಲೈಂಗಿಕ ತೃಷ ಇದೆ ಅದಕ್ಕೆ, ನಮ್ಮ ಹಾಗೆ ಆ ನಮ್ಮ ಆಶ್ರಯವನ್ನು, ತಾಣವನ್ನು, ನಾವು ಇರ್ತಕ್ಕಂಥ ಆ ತಂಗುದಾಣವನ್ನು ಚೇಂಜ್ ಮಾಡಬೇಕು ಅಂತ ಬಯಕೆ ಇರುತ್ತೆ. ಅದಕ್ಕೇನು ಮಾಡುತ್ತೆ, ಈ ಎಲ್ಲ ಭಾವನೆಗಳನ್ನು ಅದು ಲೊಚಗುಟ್ಟುವುದರ ಮೂಲಕ ವ್ಯಕ್ತಪಡಿಸುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಎಲ್ಲ ಕುಂತಿರೋರು ಅದರ ಭಾವನೆಗಳನ್ನು ತಪ್ಪಾಗಿ ಅರ್ಥೈಸಿಕೊಂಡು ಕೃಷ್ಣ ಕೃಷ್ಣ ಅಂತ. ಆಯಿತು, ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ ಗೆಳೆಯರೆ. ಅದೇ ಹಲ್ಲಿ ಸಾಂಬಾರು ಮಾಡ್ತಾಯಿದ್ರೆ ಸಾಂಬಾರು ಬಿದ್ದುಬಿಡುತ್ತೆ. ಅವ ನೀವೇನು ಮಾಡ್ತೀರಿ ಹೇಳಿ? ನಿಮಗೆ ಎಲ್ಲೋಗುತ್ತೆ ಗೊತ್ತು, ಆತಂಕಕ್ಕೀಡು ಮಾಡುತ್ತೆ ಆ ಸಾಂಬಾರಿನಲ್ಲಿ ಹಲ್ಲಿ ಬಿದ್ದುಬಿಟ್ರೆ. ಅಯ್ಯೋ ಏನಾಯಿತು, ವಿಷ ಆಯಿತು, ಅದನ್ನು ತಿಂದು ನೂರಾರು ಜನ ಸತ್ರು, ಆಸ್ಪತ್ರೆ ಸೇರಿದ್ರು, ಏನೆಲ್ಲ ವಿಚಾರ ಮಾಡ್ತೀವಲ್ವ? ಹಾಂ, ನಿಜವಾಗ್ಲೂ ನಾನು ಹೇಳ್ತೀನಿ, ಹಲ್ಲಿ ವಿಷ ಅಲ್ಲ, ಹಲ್ಲಿನಲ್ಲಿ ವಿಷ ಇಲ್ಲ, ಹೆದರಿಕೆಯಿಂದ ಹಾಗಾಗುತ್ತೆ ಅಷ್ಟೇ. ಹೆದರಿಕೆಯಿಂದ ಆ ಇಡೀ ಸಾಂಬಾರೆಲ್ಲ ವಿಷ ಆತೇನೆ ಅಂತೇಳಿ ನಾವು ಸೇರಿಸಿ ನಮ್ಮ ದೌರ್ಬಲ್ಯ ಅದಷ್ಟೇ, ಅದೇನು ವಿಷ ಆಗಿರಲ್ಲ. ಮತ್ತು ಹಾಗಾದರೆ ಮತ್ತೆ ಲೊಚ್ಚುಕೊಟ್ಟೋದ್ರಿಂದ ಕೃಷ್ಣ ಕೃಷ್ಣ ಅಂತೀರಲ್ಲ, ಇದರಲ್ಲಿ ಸತ್ಯ ಇದೆಯಾ? ಏನಿಲ್ಲ. ಇದರ ವೈಜ್ಞಾನಿಕ ಸತ್ಯ ಇಷ್ಟೇ, ಅದರ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ ಲೊಚ್ಚುಕೊಟ್ಟೋದ್ರ ಮೂಲಕ ಅಲ್ವಾ? ನೋಡಿ, ಇನ್ನೂ ಏನೇನೋ ಇದೆ. ಹಾಂ, ಮುಂದಿನ ಎಪಿಸೋಡಲ್ಲಿ ನಾವು ಇನ್ನೊಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣಲ್ವಾ? ಹಾಂ, ಮುಂದೆ ನಾನು ಕಾಣ್ತೀನಿ. ನಮಸ್ಕಾರ.